Hi friends, welcome back to my YouTube channel.
Hi, good ಮಾರ್ನಿಂಗ್ ಎಲ್ರಿಗೂ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ?
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ 6 ಗಂಟೆ ಆಗಿದೆ.
6 ಗಂಟೆ ಆಗಿದೆ.
ಬೆಳಗ್ಗೆ ಬೆಳಗ್ಗೆನೇ ಚಹಾ ಕಾಸ್ತಾ ಇದ್ದೀನಿ.
ಕಾಫಿ ಕಾಸಕತ್ತಿದ್ದೀನಿ.
ನಮ್ಮ ಜುಮ್ಮಿ ಮಲಗಿದೆ,
ಜಿಮ್ಮಿ ಎದ್ದಳು, ಮ್ಯಾಗ ಹೋಗಲ್ಲ, ಮಡಿ ಮ್ಯಾಗ ನಡಿ, ಯಾಕೆ ನಡಿ.
ಅವನಿಗೆ ಮಾತಾಡ್ಸೋಣ.
Thank you,
ಅವನು ತುಂಬ cute, ಸೋಂಬೇರಿ.
thank you ಕೊಡು, thank you. ಏಯ್ ಕೊಡ,
ಗಾಯ ಆಗಿದೆ ಅವನಿಗೆ ಸ್ವಲ್ಪ, ಹಂಗಾಗಿ ಮಲ್ಕೊತಾನೆ.
ಕೊಡು, Thank you ಕೊಡ, ಕೊಡು, thank you, thank you ಕೊಡು ಜಲ್ದಿ fast. Very good, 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 good. ಈ ಕೈ ಇದು ಕೊಡು, ಕೊಡ, ಚಂದ ಕೊಡು, ಕೊಡಲೇ, ಕೊಡು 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 ಕೊಡು. ಪಪ್ಪ ಇಲ್ಲಲ್ಲಿ ನೋಡು, ಪಪ್ಪ ನೋಡು, ಪಪ್ಪ ಇಲ್ಲೇನು, ಪಪ್ಪ ಇಲ್ಲೇನು, ಇಲ್ಲೇನು ಪಪ್ಪ.
ಬೆಳಗ್ಗೆ ಬೆಳಗ್ಗೆ ನನ್ನ ಮಗಳು ಎದ್ದಿದ್ದಾಳೆ. ನನ್ನಿಂದನೇ ಎದ್ದು ಬಿಡ್ತಾಳೆ ಅವಳು, ಮಲ್ಕೋದೇ ಇಲ್ಲ. ಕುಲಾಯಿ ಕಟ್ಟಿದ್ದೀನಿ, ಕುಲಾಯಿ ಕಟ್ಕೋದೇ ಇಲ್ಲ, ಅದು ಬಿಚ್ಚಂತ ಆಟ ಮಾಡ್ತಾವಳೆ.
ಗುಡ್ ಮಾರ್ನಿಂಗ್. ಅದು ಬಿಚ್ಚಬೇಕಾ? ಅದು ಬಿಚ್ಚಬೇಕಾ ನಿನ್ಗೆ ಇವಾಗ?
ಕುಲಾಯಿ ಕಟ್ಟಿದಾಗ ಎಚ್ಚರಿತ್ತಂದ್ರೆ ಮುಗಿದೋಯ್ತು, ಅದು ಬಿಚ್ಚತನ ಸುಮ್ಮನೆ ಇರಲ್ಲ, ಮಕ್ಕೋದೇ ಇಲ್ಲ.
ಅಯ್ಯೋ ರಾಮ,
ನೋಡಿ ಇವಾಗ ಕುಲಾಯಿ ತೆಗಿಯತನ ಸುಮ್ಮನಾಗಲ್ಲ ಅವಳು.
ಮುಂದೆ ಬರಬೇಡ, ಬಿಚ್ಚತ್ತೀನಿ ಬಾ, ಬಿಚ್ಚತ್ತೀನಿ ಬಾ. ಹೋಗಿ ಪಪ್ಪ ಇಲ್ಲ ನೋಡು, ಹುಡುಕ್ಯಾಡು ಹೋಗಿ. ಪಪ್ಪ ಕರಿ, ಕರಿ ಪಪ್ಪ ಕರಿ,
ಬೆಳಗ್ಗೆ ಎದ್ದ ತಕ್ಷಣನೇ ಅಪ್ಪ ಅಂತಾಳೆ, ಅದಕ್ಕೆ ಅಪ್ಪನ ಅನ್ನಕತ್ತೀನಿ ಅವಳಿಗೆ.
ಬಂಗಾರಿ ಪಪ್ಪ ಕರಿಮ್ಮ, ಪಪ್ಪ ಕರಿ. ನೆತ್ತಿಗಂಬ ಹಿಡ್ಕ,
ತಡ್ರಿ.
ಕಟ್ ಮಾಡಿದೆ. ಕತ್ತಿರ್ನ ಹೋಯ್ದೆ ನಾನು.
ಎಲ್ಲ ಸುಮ್ಮನೆ ಗಿಡಗಳು ಹೋಗಿ
ಅಪ್ಪ ಅಂದರೆ ಅವಳಿಗೆ ಪಂಚಪ್ರಾಣ, ಬರೀ ಅಪ್ಪನೇ ಅಂತಿರ್ತಾಳೆ.
ಕಲಾಸ್ ಗಿಡ ಕಲಾಸ್.
ಎರಡು ಎರಡು ಎಲ್ಲಿ ಉಳಿಸಿ ನಡ್ರಿ.
ಹೌದು ಹೀರ ಭಾಳ ಬೆರಿಕೆದಿದೆ ಹೀರ ನಾಡ.
ಸರಿ.
ಮನೆಯಲ್ಲಿ ಮ್ಯಾಲ ಸ್ವಲ್ಪ ಗಿಡ ತಂದು ಹಾಕಿದ್ವಿ ಕುಂಡದೊಳಗೆ, ಅವು ಸ್ವಲ್ಪ ಮಳೆಗೆ ಒಣಗಿವೆ, ಹಂಗಾಗಿ ಅವು ಕಟ್ ಮಾಡಿ ಬಿಸಾಕಿದ್ದೇನೆ ಬೆಳಗ್ಗೆ ಬೆಳಗ್ಗೆನೆ.
ಹೋಗ ಹೌಸ್ ತೆಗೆದಾಕೋ. ಯಾರ ಮ್ಯಾಗ? ನಿಮ್ಮ ಆಯಿ ಮ್ಯಾಗ.
ನನ್ನ ಮಗಳಿಗೆ ಒಂದು ಅನ್ನ ಉಣ್ಸೋದೇ ಒಂದು ಟಾಸ್ಕ್ ನನ್ನ ದೊಡ್ಡದು.
ಒಲ್ಲೆ ಉಮ್ಮ,
ಅನ್ನ ಆಗಿದೆ ಇವಾಗ, ಅವಳಿಗೆ ಅನ್ನ ಆಗಿದೆ. ಇವಾಗ ನಾಷ್ಟಕ್ಕೆ ದೋಸೆ ಮಾಡ್ಬೇಕಂತೇಳಿ ರುಬ್ಬಿಟ್ಟಿದ್ದೀನಿ.
ಉಮ್ಮ ಒಲ್ಲೆ.
ನಾಷ್ಟ ಅಂತೇನಿಲ್ಲ, ನಮ್ಗೆ ದೋಸೆ ಇದ್ದರೆ ಸಾಕು. ಅದೇ ಇವತ್ತಿನ ಚಂತನ ಊಟ ನಮ್ಮದು. ಬೇರೆ ಏನು ಮಾಡಿದರೂ ಊಟ ಮಾಡೋದಿಲ್ಲ. ದೋಸೆ ಇದ್ದ ದಿನ ಫೇವ್ರೇಟ್ ದೋಸೆ ನಮ್ಮ ಮನೆಯೊಳಗೆ. ಬಿಸಿ ಬಿಸಿ ಮೂರೊತ್ತು ದೋಸೆ ಹಾಕಿ ಕೊಡ್ಬೇಕು ನಮ್ಮ ಮನೆಗೆ. ಎಷ್ಟು ಸರ್ಕಸ್ ಮಾಡ್ಬೇಕು ನೋಡ್ರಿ ಅವಳಿಗೆ ಊಟ ಮಾಡೋದಕ್ಕೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಯಾಕೆ ಕೊಡ್ತೀನಿ? ಉಣ್ಣು, ಬಡ ಬಡ ಉಣ್ಣು. ಹ್ಞೂ, ಕೊಡ್ತೀನಿ. ಅದು ಉಂಡೆ ಅಂದ್ರೆ ಕೊಡ್ತೀನಿ. ಬಡ ಬಡ ಹೊಟ್ಟೆ ತುಂಬ ಉಣ್ಣು, ಕೊಡ್ತೀನಿ.
ಏ ಉಣ ಉಣ ಉಣ. ಹೊಟ್ಟೆ ತುಂಬ ಉಣವ. ಉಣು, ಉಂಡ ಮೇಲೆ ಆಮೇಲೆ ತಿನ್ನಕತ್ತದ. ಊಟ ಮಾಡೋಣ. ಉಣು.
ಇಲ್ಲಿರೋದು ನಮ್ಮ ಅತ್ತೆಯವರು.
ಉಣು. ಅಯ್ಯ, ಉಣ್ಬೇಕಮ್ಮ.
ಉಣ್ಣು, ಬಡ ಬಡ ಕೊಡ್ತೀನಿ. ಉಂಡೆ ಅಂದ್ರೆ ಕೊಡ್ತೀನಿ, ಇಲ್ಲ ಕೊಡಲ್ಲ.
ನನಗಿಬ್ಬರು ಅತ್ತೆಂದಿರು.
ಕೊಡ್ತೀನಿ, ಕೊಡ್ತೀನಿ. ಉಣ್ಣು.
ಇವರು ಸೆಕೆಂಡ್ನವರು, ಫಸ್ಟ್ನವರು ತೀರ್ಕೊಂಡಿದ್ದಾರೆ.
ಮಾಡಬೇಡ, ಮಾಡಬೇಡ, ಹಂಗೆ ಮಾಡಬಾರ್ದು.
ಅಲ್ಲಿ ನೋಡವ್ವ, ಖಾಲಿ ನೋಡಗ. ಖಾಲಿ.
ಅವ್ರಿಗೆ ಉಮ್ಮು ಅಂತೇಳು.
ಖಾಲಿ ನೋಡ.
ಉಮ್ಮು ಅಂತೇಳು. ಕುಂದ್ರ, ಉಮ್ಮು ಉಣ್ತಂತೇಳು.
ನೋಡ ಇಲ್ಲಿ.
ಉಮ್ಮು ಉಣ್ತ, ಉಮ್ಮು ಉಣಂಬರಿ ಅಂತ.
ಹ್ಞೂ, ಉಣ ಬರ್ರಿ ಅಲ್ಲ.
ಉಮ್ಮು ಉಣಂಬರಿ.
ಬಾ.
ಏನು ಎದಕ್ಕೆ ಕರಿತಿ? ಏನು ಮಾಡ್ತಿ ನೀ? ಏನು ಮಾಡಕತ್ತಿ? ಹಾಂ, ಉಮ್ಮು ಉಣಕತ್ತೆ. ತೋರ್ಸ ಅವ್ರಿಗೆ. ಉಮ್ಮು ಉಣಕತ್ತಿ ನಾನು ತೋರ್ಸು.
ಹ್ಞೂ.
ಉಮ್ಮು ಉಣಕತ್ತಿ. ಉಮ್ಮ ಸೂಪರ್ ಅದ ಉಮ್ಮ.
ಹ್ಞೂ.
ಹೌದಾ? ಹ್ಞೂ, ಉಣ್ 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 ಉಣ್. ಇದು ಉಣ್ ಬಡ ಬಡ. ಸೋಪ್ ಕೊಡ್ಬೇಕಿಲ್ಲ? ಸೋಪ್ ಕೊಡ್ಬೇಕ ಬೇಡ? ಟಿವಿ ಹಚ್ಬೇಕು. ಬೇಡ ಒಟ್ಟಿ ತಗ. ಹ್ಞೂ, ಆಮ್ಯಾಗ ಹಚ್ಚಮ್ ಟಿವಿ. ಬಡ ಬಡ ಉಣ್ಣು ನೀನು.
ಏ.
ತಗ, ಉಣ್ಬೇಕು. ಸೋಪ್ ಕೊಡಬೇಡ, ಸೋಪ್ ಕೊಡಬೇಡ ನೀನು. Soap, soap. Very good. ನಡಿ, ಅದು ಉಮ್ಮ ತಗೊಂಬರ ನಡಿ. ನಿಂತ್ಕೊ, ನಿಂತ್ಕೊ, ನಡಿ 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 ನಡಿ.
ಯವ್ವ.
ಏನ್ ಮಾಡಿಲ್ಲ
ಸರಿ.
ಆಕಿ? ನಾನು ಸೋಪ್ ಕೊಡಲ್ಲ ಆಕಿ.
ಹೇಳಿಗ.
ಉಮ್ಮ ಮಾಡ್ಬೇಕು, ಸೋಪ್ ಕೊಡ್ಬೇಕು. ಉಮ್ಮ ಉಮ್ಮ. ಅಟ್ಟಿ ಒಳ್ಳೇದಲ್ಲ ಇದ, ಅಟ್ಟಿ ಒಳ್ಳೇದಲ್ಲ. ಯಾರಲ್ಲಿ ಯಾರು ಬಂದಾರ ನೋಡಿ, ಕೊಟ್ಟು ಬಿಡಬೇಕಿನ. ಹೋಗ್ಬಿಡ್ಲ ಆ ಕಡೆ.
ಹೌದಾ?
ಕೊಟ್ಟು ಬಿಡಮ್ಮ.
ಹೋತ.
ಕೊಟ್ಟು ಬಿಡಮ್ಮ.
ಹೋತ.
ತಗೋ. ಕೊಡ್ತೀನಿ ಕೊಡ್ತೀನಿ. ಉಮ್ಮು ಈಟು ಉಮ್ಮು ಈಟು ಉಮ್ಮು ಕೊಡ್ತೀನಿ. ಏನು ಸೋಪಿಗೆ ಇಷ್ಟ ಅದು ಅಂತ ಇದಕ್ಕೆ. ಯಾರು ಮದುವೆ ಹೋದ್ರ ಅವು ಸೋಪ್ ಇಕ್ಕಿನ ಬುಕ್ಕಿ ಬರ್ತಾಳೆ ಅಂತ ನಾ.
ಅವು ಕಣ್ಣು ಕಣ್ಣು ಬೀಳ್ಬೇಕು ಅಂದ್ರೆ ಆಕಿಗೆ.
ಇಲ್ಲ, ಬುಕ್ಕಿ ಬರ್ತಾಳೆ ಈಗ ಗೊತ್ತದ. ತಗ ತಗ. ಹೆಂಗ ನೋಡ್ ಜರ. ಹೋಗ್ ತಗ, ನಡಿ ರೈಟ್ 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 ರೈಟ್.
ಯಾಕೆ ಮತ್ತೆ ಯಾಕೆ? ಹಾಂ, ಉಣ್ಬೇಕ ನೀವಾಗ? ಏನು?
ಇಲ್ಲ.
ಹಾಂ, ಅಲ್ಲಿ ಬೆಳಕು ಬರುತ್ತೆ, ಜಗ್ಗಿ ಕಾಣಿಸ್ತೈತೆ.
ಅದನ್ನ ಮುಚ್ಚನು.
ಯಾವಾಗ?
ಕಿಟಕಿ.
ಬೆಳಕು ಹೆಂಗೆ ಕಾಣುತ್ತೆ ಮುಚ್ಚಿದ್ರೆ?
ಆಕಿ ಇಲ್ಲಿ ಇರು ಬರ್ತಾಳ, ನೋಡ ಬರ್ತಾಳ ಆಕಿ.
ನೀನು ಗುಡಿಸ್ಲೇ ಸೇರಿ? ನೀನು ಗುಡಿಸ್ಲೆ?
ಐರ ಕಲ್ಲಿ ಅಂತ ನೋಡ್ಗ. ಯಾಕ? ಅಯ್ಯ, ಅಯ್ಯೋ, ಗುಂಡಿನ ಮೇಲೆ ಬೀಳ್ತಾಳ ಬಿಡ ಏನು.
ಅಯ್ಯರ, ಪಪ್ಪ ಎಲ್ಲಿಗೆ ಹೋಗ್ಯಾನ ಮಮ್ಮಿ? ಎಲ್ಲಿ ಹೋಗ್ಯಾನ? ಬುಯ್ಯ ಅಲ್ಲಿಗೆ ಹೋಗ್ಯಾನ. ಯಾವಾಗ ಬರ್ತಾನ? ಪೈಸೆ ತಗೊಂಡು ಬರ್ತಾನ? ಪೈಸೆ ಹೆಂಗ? ಪೈಸೆ ಪೈಸೆ ಹೆಂಗ ಪೈಸೆ?
ಪ್ಲೇಟ್ ಮುಚ್ಚಿ ಟವಲ್ ಹಾಕಿ ಈ ಥರ ಗುಂಡಿಡೋದ್ರಿಂದ ಚೆನ್ನಾಗಿ ಉಬ್ಬಿಕೊಂಡು ಬರುತ್ತೆ. ಇವು ಚಳಿ ಇರೋದ್ರಿಂದ ಜಾಸ್ತಿ ಉಬ್ಬೋದಿಲ್ಲ. ಹಾಗಾಗಿ ಈ ರೀತಿ ಇಡೋದ್ರಿಂದ ಉಬ್ಬುತ್ತೆ. ಬೆಳಗ್ಗೆ ಬೆಳಗ್ಗೆ ನಾನು ನೋಡಿದರೆ ಒಂಚೂರು ಉಬ್ಬಿದ್ದಿಲ್ಲ.
ಬೆಳಗ್ಗೆ ಬಂದು ನೋಡಿದ್ರೆ ಉಬ್ಬಿದಿಲ್ಲ.
ದೋಸೆ ಹಿಟ್ಟು ಏನು ಮಾಡೋದಂತೇಳಿ ಒಂದು ಪ್ಲೇಟ್ ಮುಚ್ಚಿಗೇಸಿ ಒಂದು ಟವಲ್ ಹಾಕಿದೆ.
ಇವಾಗ ಟವಲ್ ಹಾಕಿ ಒಂದು ಗುಂಡು ಮೇಲೆ ಇಟ್ಟಿದ್ದಕ್ಕೆ ಚೆನ್ನಾಗಿ ಉಬ್ಬಿ ಬಂದಿದೆ.
ಹಂಗಾಗಿ ಈ ರೀತಿ ಉಬ್ಬಿದೆ. ಇವಾಗ ಇನ್ನೂ ಒಂದು ನಾನು ಮಾಡೋದು 9 ಗಂಟೆ ಹಂಗಾಗುತ್ತೆ.
ಚಳಿ ಇದೆ ಅಲ್ವಾ ವಿಪರೀತ ಈ ಕಡೆ, ಹಾಗಾಗಿ ಉಬ್ಬೋದಿಲ್ಲ ಹಿಟ್ಟು.
ಅಷ್ಟೊತ್ತೊಳಗೆ ತುಂಬ ಉಬ್ಬಿರುತ್ತೆ.
ಇದಕ್ಕೆ.
ದೋಸೆಗೆ ಕಾಂಬಿನೇಷನ್ ಆಗಿ ನಾನು ಪುಟಾಣಿ ಶೇಂಗಾನ ಚಟ್ನಿ ಮಾಡ್ತಾಯಿದ್ದೀನಿ. 8ರಿಂದ 10 ಮೆಣಸಿನ್ಕಾಯಿ ಹಾಕಿ, ಬೆಳ್ಳುಳ್ಳಿ ಹಾಕಿ, ಪುಟಾಣಿ ಶೇಂಗಾ ಹಾಕಿ ಚಟ್ನಿ ಮಾಡಿದ್ದೀನಿ. ಈ ಚಟ್ನಿ ಸೂಪರಾಗಿರುತ್ತೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಅವಾಗಿನ್ಕಿಂತ ಜಾಸ್ತಿ ಉಬ್ಬಿದೆ. ತುಂಬ ಚೆನ್ನಾಗಿ ಬಂದಿದೆ. ಹಗುರವಾಗಿ ಬಂದರೆ ಚೆನ್ನಾಗಿ ಬರುತ್ತವ ದೋಸೆ. ಹಿಟ್ಟು ಚೆನ್ನಾಗಿ ಉಬ್ಬಬೇಕು, ಕಲರ್ ಚೆಂದ ಚೇಂಜ್ ಆಗುತ್ತೆ, ಇಲ್ಲಾಂದರೆ ವೈಟ್ ವೈಟ್ ಅನಿಸುತ್ತೆ. ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಸಪ್ರೇಟಾಗಿ ಕಡೆಗೆ ತೆಗೆದಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಹಂಚನ್ನ ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಒರೆಸೋದ್ರಿಂದ ಚೆನ್ನಾಗಿ ದೋಸೆ ಏಳ್ತಾವೆ, ಲಾಸ್ಟ್ವರೆಗೂ ಕೆಡೋದಿಲ್ಲ ದೋಸೆ, ತುಂಬ ಚೆನ್ನಾಗಿ ಬರುತ್ತವೆ. ಹಂಗಾಗಿ ನಾನು ಈರುಳ್ಳಿ ಸ್ವಲ್ಪ ಕಟ್ ಮಾಡಿ ಎಣ್ಣೆ ಹಚ್ಚಿ ತಿಕ್ಕುತ್ತೀನಿ ಫಸ್ಟು, ಆಮ್ಯಾಗ ಸ್ವಲ್ಪ ನೀರು ಒಡೆದು ದೋಸೆ ಹಾಕ್ತೀನಿ. ತುಂಬ ಟೇಸ್ಟಿಯಾಗಿ ಬರುತ್ತವೆ.
ಇವಾಗ ನಮ್ಮ ಅತ್ತೆಯವರು ನಾಷ್ಟ ಮಾಡ್ತಾರಂತ, ಹಂಗಾಗಿ ನಮ್ಮ ಹಸ್ಬೆಂಡ್ ಹೊಲಕ್ಕೆ ಹೋಗಿದ್ದಾರೆ, ಬರ್ತಾರೆ, ಅವರು ನಾಷ್ಟ ಮಾಡ್ತಾರೆ. ನಮ್ಮ ಅವ್ವಾರು ಹೊಲಕ್ಕೆ ಹೋಗಿದ್ದಾರೆ, ಅವ್ರ ಹೊಲಕ್ಕೆ ಹೋಗಿ ಬಂದು ನಮ್ಮ ಗದ್ದೆ ಹೊಲಕ್ಕೆ ಹೋಗಿದ್ದಾರೆ. ಗದ್ದೆ ಹೊಲ ನೋಡ್ಕೊಂಡು ಮನೆಗೆ ಬರ್ತಾರೆ. ಅಷ್ಟೊತ್ತಿಗೆ ನಾನು ನಾಷ್ಟ ರೆಡಿ ಮಾಡಿಡಬೇಕು. ಫೋನ್ ಮಾಡಿದ್ದೀನಿ, ಬರ್ತಾರೆ ಇವಾಗ. ನಮ್ಮ ಅತ್ತೆಯವ್ರಿಗೆ ನಾಷ್ಟ ಕೊಡ್ತಾಯಿದ್ದೀನಿ. ಅವ್ರಿಗೆ ಒಂದು 4 ದೋಸೆ ಹಾಕ್ತೀನಿ. ಬೆಳಗಿನ ನಾಷ್ಟ ಇವತ್ತು ಇಷ್ಟೇ ದೋಸೆ. ನಾ ಏನು ಮಾಡೋದಿಲ್ಲ ಇವತ್ತು. ಜುಮ್ಮಿಗೆ ಅನ್ನ ಮಾಡುತ್ತೀನಿ, ಪಾಪುಗೆ ಅನ್ನ ಮಾಡಿದ್ದೀನಿ. ಕಸ ಮೊಸರು ಎಲ್ಲನೂ ರೆಡಿಯಾಗಿದೆ. ಇವಾಗ ಜಳಕನೂ ಆಗಿದೆ. ಜಳಕ ಆದ್ಮೇಲೆ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಏನೋ ಒಂದು ವಿಷಯ ನಿಮ್ಮ ಹತ್ರ ಹೇಳ್ಕೋಬೇಕು, ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಅತ್ತೆಯವರು ಬಂದಿದ್ದಾರೆ. ಚಿಕನ್ ಸಾರು ಹಾಕಿ ಕೊಡ್ತಾಯಿದ್ದೀನಿ ಅವ್ರಿಗೆ. ನಿನ್ನೆ ಸಾಯಂಕಾಲ ಚಿಕನ್ ತಂದಿದ್ರು, ಹಂಗಾಗಿ ಇನ್ನೂ ಇದೆ. ಚಿಕನ್ ಸಾರು ಚಟ್ನಿ ಮಾಡಿದ್ದೀನಿ. ಇಲ್ಲೇ ಅದಾರ ನಮ್ಮ ಅತ್ತೆ ಊಟ ಮಾಡಕತ್ತಿದ್ದಾರೆ.
ಎಲ್ಲ ಪವರ್ಸ್ ಕ್ಲೋಸ್ಡ್.
ಇದು ನನಗೆ ಶೆಡ್ ದೋಸೆ, ನನಗೆ ಮಸಾಲೆ ದೋಸೆ, ತೆಳು ದೋಸೆ ಅಂದರೆ ಆಗಲ್ಲ.
ಯಾವುದೇ ಆರ್ಡರ್ಸ್ ನೀನು ಪಾಸ್ ಮಾಡ್ಕೂಡ್ದು, ಯಾವ ಫೈಲ್ ಮೇಲೆ ನೀನು ಸಹಿ ಮಾಡ್ಕೂಡ್ದು.
ನನ್ನ ಯಾವಾಗಲೂ ಶೆಡ್ ದೋಸೆನೇ ನನಗೆ ತುಂಬ ಇಷ್ಟ.
ಪಾಲಿಟಿಕ್ಸ್.
ಚಿಕನ್ ಸಾರು ಉಣ್ತವ್ರೆ ಅವರು.
ನನ್ನ ಟ್ರಾನ್ಸ್ಫಾರ್ಮೇಶನ್ ದುಡ್ಡು ಅಂತ ನನಗೆ ಟ್ರಾನ್ಸ್ಫರ್ ಆರ್ಡರ್ ಕೊಡ್ತಾ ಇದೀಯ. 1 year CM, 1 month CM, 1 week CM, ಕೊನೆಗೆ 1 ಡೇ CM ಕೂಡ ನೋಡಿದ್ದೀನಿ. ಆದರೆ 1 ಅವರ್ CM ನೀನು ಗೆದ್ದಿಲ್ಲ.
ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್.
ಇವಾಗ ನೀನು ಚೀಫ್ ಮಿನಿಸ್ಟರ್ ಅಲ್ಲ.
ಇವಾಗ ಎಲ್ಲ ಆಗಿದೆ. ಇವಾಗ ನನ್ನ ಮಗಳ ಜೊತೆ ಟೈಮ್ ಪಾಸ್ ಮಾಡೋಕ್ಕಂತೇಳಿ ಮ್ಯಾಲೆ ಬಂದಿದ್ವಿ. ಮಧ್ಯಾಹ್ನ ಆಗಿದೆ. ನನ್ನ ಕೆಲಸ ಎಲ್ಲ ಮುಗಿಬೇಕಾದ್ರೆ 1 ಗಂಟೆ ಆಗುತ್ತೆ. ಬಟ್ಟೆ ಅದು ಎಲ್ಲ ಒಗಿಬೇಕಾದ್ರೆ. ನನ್ನ ಮಗಳ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನನ್ನ ಮಗಳು, ನೋಡ್ಬೋದು. ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ಅವಳಿಗೆ. ಬಂದು ಹೋಮ್ ಥಿಯೇಟ್ರ್ ಹಚ್ಚ ಅಂತ ನಿಂತು ಬಿಡ್ತಾಳೆ. ಇವಳ ಸಲಾಗೆ ತುಂಬಾ ನಾವು ಶ್ರಮ ಪಟ್ಟಿದ್ದೀವಿ.
ತುಂಬಾ ಹುಷಾರವಳೆ. ಇವಾಗ ಬರೀ ಆಟ ಅಂತಾಳೆ, ನಮ್ಮ ಮಾತು ಕೇಳೋದಿಲ್ಲ ಜಾಸ್ತಿ. ನೋಡಿ ಅವಳ ಡ್ಯಾನ್ಸ್ ಹೆಂಗಿದೆ ಅಂತ.
ಅವಿತಿರುವ ಒಂದು ಜಿರಳೆಯು ಪರಿಸ್ಥಿತಿಯನ್ನು ಹದಗೆಡಿಸಬಹುದು. ಅದಕ್ಕಾಗಿ ಬಳಸಿ ಕೆಂಪು ಪೇಂಟ್. ಇದು ಅವಿತಿರುವ ಜಿರಳೆಗಳನ್ನು ಕೊಲ್ಲುತ್ತದೆ.
ಅವರಪ್ಪ ಏನು ಹೇಳ್ತಾನೆ ಅದೆಲ್ಲ ಕೇಳ್ತಿರ್ತಾಳೆ, ಆದರೆ ನನ್ನ ಮಾತು ಜಾಸ್ತಿ ಕೇಳೋದಿಲ್ಲ.
ಅವಿತಿರುವ ಜಿರಳೆಗಳನ್ನು ಕೊಂದು.
ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನಾನು ವೀಡಿಯೋ ಮಾಡಬೇಕಂತ ಕುತೂಹಲ ಹುಟ್ಟುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ಕಣ್ಣಾಗ ಏನೋ ಬಿದ್ದಿದೆ, ಅವಳು ಉಫ್ ಅಂತ ಮಾಡಿ ಕಣ್ಣಿಗೆ ಇಟ್ಕೊತ ಇದ್ದಾಳೆ. ಇದು ಯಾರು ತೋರ್ಸ್ಯಾರಂದ್ರೆ ಹೇಳ್ತಾ ಇಲ್ಲ, ಕಣ್ಣು ಏನೋ ಸಿಡ್ದಿದೆ ಅಂತ.
ಅಯ್ಯೋ, ಎಲ್ಲರೂ ಇದೇ ಮಾತಾಡ್ತಿರಲ್ಲ. ನೀವು ನೋಡಿದ್ರೆ ಕೊಂದೆ ಹಾಕ್ಬಿಡ್ತೀನಿ ಅಂತೀರಿ, ಆ ಸುಬ್ಬು ನೋಡಿದ್ರೆ ಹೂತಾಕ್ತೀನಿ, ಇದೇ ಜಾಗದಲ್ಲಿ ಹೂತಾಕ್ತೀನಿ ಅಂತಾರೆ, ಆ ಕಾವಲಿ ನೋಡಿದ್ರೆ ನಿಮ್ ಪ್ರಾಣನೇ ತೆಗಿತೀನಿ ಅಂತಾರೆ. ನೀವೆಲ್ಲರ ಮಧ್ಯೆ ಸಿಕ್ಕಾಕೊಂಡು ನಾನ್ ಒದ್ದಾಡ್ತಾ ಇದ್ದೀನಿ.
ಅದಕ್ಕೆ ಹೇಳ್ತಿರೋದು, ಸುಳ್ಳಿನ ಪ್ರಪಂಚ ಯಾವತ್ತಿದ್ರು ಶಂಕು ಸ್ವರ್ಗಾನೇ. ಅದು ಬಿಟ್ಟು ಸತ್ಯ ಹೇಳಿ.
ಅಯ್ಯೋ, ಸತ್ಯನೇ ಹೇಳ್ತಾ ಇದ್ದೀನಲ್ಲ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ರೀ. ನೀವಂದ್ರೆ ನನಗೆ ತುಂಬಾ ಇಷ್ಟ.
ಇದನ್ನೇ ಬೇಡ ಅಂತಿರೋದು. ಎರಡು ಕಡೆನೂ ಇದೇ ಮಾತುಗಳಾಡ್ತಿದ್ದೀರಾ, ನನ್ಗೆ ಅದೇ ಇಷ್ಟ ಆಗ್ತಿಲ್ಲ.
ಆಯ್ತಾಯ್ತಾಯ್ತು, ಇರೋ ವಿಷಯನ ಸುಬ್ಬು ಹತ್ರ ಹೇಳ್ತೀನಿ. ಅದಾದ್ಮೇಲೆ ಬಂದು ನಾನು ನಿಮ್ಗೆ ಪ್ರಪೋಸ್ ಮಾಡ್ತೀನಿ. ಆಮೇಲೆ ನೀವು ನನ್ನ ಪ್ರೀತಿನ ಒಪ್ಕೋತೀರ ಅಲ್ವಾ? ನಿಮ್ಮನ್ ಬಿಟ್ಟು ಬದುಕಕ್ಕಾಗಲ್ಲ ಕಣ್ರಿ. ನೀವು ಹೇಳ್ದ ಕೇಳ್ಕೊಂಡು ನಾಯಿ ಮರಿ ತರ ನಿಮ್ ಹಿಂದೆನೇ ಇದ್ಬಿಡ್ತೀನಿ. ಪ್ರೀತಿ ಎಂಬ ಬಿಸ್ಕೆಟ್ ಹಾಕಿದ್ರೆ ಸಾಕು.
ಅವ್ರ ಆಯಿದು ನಡಿಗೆ ತೋರಿಸ್ತಾವಳೆ. ಅವ್ರ ಆಯಿ ಹೆಂಗೆ ನಡೀತಾಳಂದರೆ ಅದು ತೋರಿಸ್ತಾಳೆ.
ಚೆನ್ನಾಗಿರ್ಬೇಕು. ಅವ್ರಿಬ್ರು ಮನ್ಸಲ್ಲೂ ಪ್ರೀತಿ ಇದೆ, ಅದನ್ನ ಹೇಳ್ಕೊಳಕ್ಕೆ
ಅವ್ರ ಆಯಿ ಸ್ವಲ್ಪ ಬಗ್ಗಿ ನಡೀತಾಳೆ, ಹಂಗಾಗಿ ಅವಳನ್ನು ಬಗ್ಗಿನೇ ತೋರಿಸ್ತಾಳೆ.
ಏನಪ್ಪಾ ಮಾಡೋದು ಭಗವಂತ?
ಇದು ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳಿಸುವ ಸುದ್ದಿ. ಸುಧಾರಣೆ ದಾರಿಯಲ್ಲಿ ಇಂತಹ ಮೋಸ ಆದ್ರೆ ರಾಜ್ಯ ಹೆಣ್ಣು ಮಕ್ಕಳ ಗತಿ ಏನು? ಪ್ರತಿಷ್ಠಿತ ಮನೆಯಿಂದ ಹೆಣ್ಣು ಮಗಳಿಗೆ ಮೋಸ. ಶ್ರಾವಣಿ, ಭಯ ಆಗ್ತಿದ್ಯಾ ಮೀನಾಂಬಿಕಾ? ಇಂಡಿಯನ್ ನ್ಯೂಸ್ ನೋಡ್ತಿದ್ಯಾ? ಒಳ್ಳೇದಾಯ್ತು. ಇದು ಮೀಡಿಯಾದವ್ರಿಗೆ ಬಿಸಿ ಬಿಸಿ ಸುದ್ದಿ. ಆದ್ರೆ ನಿನ್ ಪಾಲಿಗೆ ಇದು ಬಿಸಿ ಬಿಸಿ ತುಪ್ಪ. ನುಂಗೋ ಹಾಗೂ ಇಲ್ಲ, ಉಗಿಯೋ ಹಾಗೂ ಇಲ್ಲ.
ಅವ್ರ ಪಪ್ಪನ ಕಾಲಿಗೆ ಬೀಳ್ತಾಳೆ.
ಅದಕ್ಕೆ ಹೇಳ್ತಾ ಇದ್ದೀನಿ, ತಪ್ಪದೆ ನನ್ ಮಾತು ಕೇಳು. ಇಲ್ಲ ಅಂದ್ರೆ ನಿನ್ನನ್ನ ದೇವ್ರು ಅಂತ ಪೂಜಿಸೋ ನಮ್ಮ ಅಪ್ಪನೇ ನಿನ್ ವಿರುದ್ಧ ತಿರುಗಿ ಬೀಳ್ತಾರೆ. ಅವರೇ ಮದನ್ ಮತ್ತೆ ಕಾವೇರಿ ಮದುವೆ ಮಾಡಿಸ್ತಾರೆ.
ತುಂಬಾ ಆಟ ಆಡ್ತಾಳೆ, ತುಂಬಾ ತರಲೆ.
ಬೀದಿ ಬೀದಿಯಲ್ಲೂ ನಿಮ್
ನಿಂತಲ್ಲಿ ನಿಂದ್ರಲ್ಲ, ಕುಂತಲ್ಲಿ ಕುಂದ್ರಲ್ಲ.
ಕಲ್ಲಲ್ಲಿ ಹೊಡಿತಾರೆ.
ಏನು ಮಾಡಕತ್ತಿ ಮಮ್ಮಿ? ಆಟ ಹೊಡ್ಯಾಕತ್ತಿ? ಹೌದಾ? ಹೌದಾ? ಡ್ಯಾನ್ಸ್ ಮಾಡಕತ್ತೆ ನೀನು? ಡ್ಯಾನ್ಸ್ ಮಾಡಕತ್ತಿ?
Hi friends, welcome back to my Nirmala family. Please support ಮಾಡಿ.
ತುಂಬಾ ಕಷ್ಟಪಡ್ತಾರೆ ನಮ್ಮ ಮಿಸ್, ದಯವಿಟ್ಟು ಹೆಲ್ಪ್ ಮಾಡಿ, ಸಾರಿ ಸಪೋರ್ಟ್ ಮಾಡಿ.
ಮತ್ತೆ
ಮತ್ತು ಏನು ಹೇಳಕ್ಕೋ
ಏನಾರು ಹೇಳ್ಬೇಕು,
ಐರಾ ಬಾಮ ಇಲ್ಲಿ.
ಮಾತಾಡು.
ಆಯ್ತು, ಓಕೆ.
ನಮ್ಮದು ಚಿಕ್ಕ ಫ್ಯಾಮಿಲಿ. ನಾನೇ ನಮ್ಮ ಮನೆಯಾಗಿರೋದು, ನಮ್ಮ ಹಸ್ಬೆಂಡು, ನಾನು, ನಮ್ಮ ಪಾಪು, ನಮ್ಮ ಅತ್ತೆ, ನಾವು ಇಷ್ಟೇ ಜನ ಇರೋದು. ನಾವು ಏನೋ ಮನ್ಯಾಗ ನಾನು ಹೌಸ್ ವೈಫ್ ಆಗಿರೋದು. ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಯೂಟ್ಯೂಬಲ್ಲಿ ಬಂದಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾ ಯೂಟ್ಯೂಬ್ ಮಾಡೋದು ಆಲ್ಮೋಸ್ಟ್ ಯಾರಿಗೂ ಇಷ್ಟ ಇಲ್ಲ, ಆದರೂ ನನಗೆ ತುಂಬಾ ಇಷ್ಟ ಯೂಟ್ಯೂಬ್ ಅಂದರೆ. ಏನೋ ಒಂದು ಮಾಡ್ಬೇಕಂತೇಳಿ ಬರ್ತಾಯಿದ್ದೀನಿ. ನನಗೆ ಜಾಸ್ತಿ ವ್ಯೂಸ ಬರ್ತಾಯಿಲ್ಲ. ನಾ ದಿನ ವೀಡಿಯೋ ಬಿಡೋಕ್ಕೂ ಆಗ್ತಿಲ್ಲ ನನ್ನ ಕೈಯಿಂದ. ಹಂಗಾಗಿ ಇವತ್ತು ಮಾತಾಡ್ಬೇಕಂತೇಳಿ ಬಂದಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಹಾಕಿ. ಮತ್ತು ನಂದು ಅಡುಗೆ ಚಾನಲ್ ಇದೆ, ನಿರ್ಮಲಾ ಕುಕ್ಕಿಂಗ್ ಚಾನಲ್ ಅಂತೇಳಿ, ಲೈಫ್ ಸ್ಟೈಲ್ ಚಾನಲ್ ಅಂತೇಳಿ ಇದೆ. ಅದಕ್ಕೂ 1500 ಮೇಲೆ ಆಗಿದ್ದಾರೆ ಸಬ್ಸ್ಕ್ರೈಬರ್. ಆದರೆ ಮಾನಿಟೈಸೇಷನ್ ಇನ್ನೂ ಆನ್ ಆಗಿಲ್ಲ. ನಾನು ಮಾಡೋಕತ್ತು 2 ವರ್ಷ ಮುಗಿದೋಗಿದೆ ಆಲ್ರೆಡಿ, ಅಂದ್ರೂ ಇನ್ನೂ ಆಗಿಲ್ಲ ಅದು ಕೆಲಸ. ಹಾಗಾಗಿ ಬೇರೆ ಚಾನಲ್ ಮಾಡಕತ್ತೀನಿ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಇವಾಗ ಇವಾಗ ನಮ್ಮ ಹಸ್ಬೆಂಡ್ ಸ್ವಲ್ಪ ಸಪೋರ್ಟ್ ಮಾಡಕತ್ತಾರ ನನಗೆ. ಅವ್ರನ್ನ ಬೇಡ ಬೇಡನೇ ಅಂತಿದ್ರು ನನಗೆ. ಏನೋ ಮಾಡಕತ್ತೀನಿ ಮಾಡಲಿ ಅಂತೇಳಿ ಸಪೋರ್ಟ್ ಮಾಡಕತ್ತಾರ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿ ನನಗೆ. ನಾ ಆದಷ್ಟು ದಿನ ಲಾಗ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಏನು ಮಾತಾಡ್ಬೇಕಂತ ಗೊತ್ತಾಗೋದಿಲ್ಲ ಅಷ್ಟೇ ನನಗೆ.
ಇಲ್ಲೇಂದ್ರ
ಇದು ನಮ್ಮ ಮನೆ ಮುದ್ದಾದಂಥ ದೇವತೆ.
ಹೇಗಿದ್ದಾಳೆ ನೋಡಿ ನಮ್ಮ ದೇವತೆ ಮಮ್ಮಿ.
ಇದ್ರ ಸಲುವಾಗಿ ತುಂಬಾ ಕಷ್ಟಪಟ್ಟಿವಿ ನಾವು. ಇವಾಗ ಒಂದು ಪಾಪ ಬಂದಿದೆ ನಮ್ಮ ಮನೆಗೆ. ತುಂಬ ಖುಷಿಯಾಗಿ ಹ್ಯಾಪಿಯಾಗಿದ್ದೀವಿ ನಾವು. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಕೇಳ್ಕೊತ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಮ್ಮ ಚಿಕ್ಕದಾದ ಫ್ಯಾಮಿಲಿ ನಮ್ದು ಹೆಂಗಿದೆ ಹಂಗೆ ತೋರ್ಸೋಕೆ ಇಷ್ಟಪಡ್ತೀನಿ.
ಹಾಯ್ ಮಾಡಮ್ಮ, ಹಾಯ್ ಮಾಡು. ಹಾಂ, ಪಪ್ಪಿ ಕೊಡು.
ನಮ್ಮ ಜೀವನ ಹೇಗಿದೆ ಹಾಗೇ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಬಿಡೋದು, ಪಪ್ಪಿ ಕೊಡು. Thank you ಹೇಳು, thank you ಹೇಳು, thank you ಹೇಳು.
ಹೊಲದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ನಮ್ಮ ಹೊಲಕ್ಕೆ ಹೋಗೋದಿಲ್ಲ ಜಾಸ್ತಿ. ಮನೆಯಲ್ಲಿರೋಂಥ ವೀಡಿಯೋನ ಹಾಕ್ತಾಯಿರ್ತೀನಿ. ನಾನು ಎಲ್ಲಿಗೆ ಹೋಗೋದಿಲ್ಲ ಹೊರಗೆ. ಹೋದರೆ ಹೊಲಕ್ಕೆ ಹೋಗ್ಬೋದು ಅಷ್ಟೇ. ನಮ್ಮ ಮನೆ ಫ್ಯಾಮಿಲಿಯೇ ತೋರ್ಸೋಕೆ ಇಷ್ಟಪಡ್ತೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲಿಗಾರು ಹೋದ್ರೆ ಆ ಪ್ಲೇಸ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ, thank you.
ನೀನು ಏನಾರು ಹೇಳು, ಹೇಳು, ಏನಾರು ಮಾತಾಡು.
ಮಮ್ಮಿ ಮಾತಾಡು ಮಮ್ಮಿ.
ಇವತ್ತು ನಮ್ಮ ಯಜಮಾನ್ರು ಯಾಕೆ ಬೇಜಾರಾಗ್ಯಾರಂದ್ರೆ ಒಂದು ಅನಾಹುತ ಮಾಡ್ಕೊಂಬಿಟ್ರು. ಈ ಫೋನು ಸ್ವಿಚ್ ಆಫ್ ಆಗಿ ತೆಗಿವಲ್ತ, ಹಂಗಾಗ್ಬಿಟ್ಟದು. ಹಂಗಾಗಿ ಇವತ್ತು ಅವ್ರ ಮೂಡ್ ಆಫ್ ಆಗಿಬಿಟ್ಟದು. ಏನು ಮಾತಾಡಂಗೆ ಇಲ್ಲ. ರಿಪೇರಿ ಮಾಡ್ಸ್ಕೊಂಬಂದಾರ ಹೊಸ ಫೋನೇ. ಹಾಂ, ಅಮಾಸಿ ಹುಣ್ಣಿಗೆ ಮಾತಾಡ್ತಾರ ಅಂತ ಹೇಳ್ಬಿಡ್ಬೇಕನು.
ಹ್ಞೂ, ಯಾವ್ದ್ರೆ ಅಮ್ಮ ಶೂನ್ಯಗ ಅಂತಾರೆ ಅವ್ರು. ಆಯ್ತು ಮತ್ತೆ ಒಮ್ಮ
ಐರಾ ಐರಾ, ನಮ್ದು ಎಲ್ಲ ಕೆಲಸ ಮುಗಿದಿದೆ, ಬಂದು ಕುಂತಿದ್ದೀವಿ. ಯೂಸ್ ಬರ್ಲಾರ್ದದಕ್ಕೆ ವಿಡಿಯೋ ಮಾಡಕೈತಿ ನಾನು. ಐರಾ ಬೀಳ್ತಿ ನೋಡಲ್ಲಿ.
ಬಾ ಮಚ್ಚುನು, ಬಾ ಇಲ್ಲಿ ಬಾ.
ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ದು ವಿಡಿಯೋ ಏನೋ ರೀಚ್ ಆಗ್ತಿಲ್ವೇನೋ ಎಲ್ಲ ಕಡೆ.
ಫ್ರೆಂಡ್ ಸಾರ್ ಬಾ ಇಲ್ಲಿ, ಫ್ರೆಂಡ್ ಸಾರ್ ಬಾ, ನಿನ್ನ ಫ್ರೆಂಡ್ ಸಾರ್ ಬಾ. ನಾಗ ಹೆಂಗೆ ಅಳ್ತಾನ ಮಮ್ಮಿ? ಬಾ ಇಲ್ಲಿ ಬಾ, ತೋರ್ಸ್ ಬಾ. ನಾಗ ಹೆಂಗೆ ಅಳ್ತಾನ? ಇಲ್ಲೋಡ್ಗ ಇಲ್ಲೋಡ್ಗ.
ಐರಾ ಇಲ್ಲಿ ನೋಡಿ, ಮ್ಯಾಗ ನೋಡಿ ಮಗ.
ನಾಗ ಹೆಂಗೆ ಅಳ್ತಾನ ಮಮ್ಮಿ? ನಾಗ ಹೆಂಗೆ ಅಳ್ತಾನ? ಜಯ ಹೆಂಗೆ ಅಳ್ತಾನ?
ನೀ ಹೆಂಗೆ ಹೇಳ್ತಿ?
ಸಂಜೆ ಹೆಂಗೆ ಅಳ್ತಾನ? ಐರ ಹೆಂಗೆ ಅಳ್ತಾನ?
ಎಲ್ಲರೂ ಹೆಂಗೆ ಹೇಳ್ತಾರನ?
ಎಲ್ಲರೂ ಒಂದೇ ಥರ ಹೇಳ್ತಾರ. ನೀನು ಹೆಂಗೆ ಅಳ್ತಮ್ಮ? ಅಲ್ಲಿ ಹುಡ್ಗ, ಬಾಯ್ ಮಾಡ್ಕೆ, ಬಾಯ್ ಮಾಡ್ಕೆ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಒಂದು ಪಪ್ಪಿ ಕೊಡು ಮಮ್ಮಿ ಎಲ್ಲರಿಗೆ.
ಪಪ್ಪಗೊಂದು ಪಪ್ಪಿ ಕೊಡು, ಪಪ್ಪಗೊಂದು ಪಪ್ಪಿ ಕೊಡು, ಪಪ್ಪಗೊಂದು ಪಪ್ಪಿ ಕೊಡು, ಪಪ್ಪ ಕೊಡು, ಪಪ್ಪಗೆ ಮಮ್ಮಿ ಕೊಡು, ಪಪ್ಪ ಕೊಡು ಒಂದು ಪಪ್ಪಿ.
ಐರ
ಹ್ಞೂ ಹ್ಞೂ ಓ ಅಜ್ಜಿ ಬಲ್ಲಿ ಹೋಗು.
ಆಕಿ ಇವಾಗ ಕೊಡ ಮೂಡಿಲ್ಲ ಬಿಡು. ಆಕಿ ಬಂದ್ಲೆ.
ಹ್ಞೂ ಬಾಯ್.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.
ಬಾಯ್.
ವಿಡಿಯೋನ ಹಾಕ್ತಾ ಇರ್ತೀವಿ, ಪ್ಲೀಸ್ ನೋಡಿ.
ಸಾರಿ ಫ್ರೆಂಡ್ಸ್, ದಯವಿಟ್ಟು ನನಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾಯಿಲ್ಲ.
ಹೆಂಗೆ ಅನ್ನಿಸ್ತ
ಎಲ್ಲನೂ ನಮ್ಮ ಮಿಸ್ ಮಾತಾಡ್ತಾರೆ. ದಯವಿಟ್ಟು ಅವ್ರಿಗೆ ಪ್ಲೀಸ್ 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 ಸಪೋರ್ಟ್ ಮಾಡಿ. ದಯವಿಟ್ಟು ಅವ್ರನ್ನ ಬೆಳೆಸ್ರಿ. ವ್ಯೂಸ್ ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ. ಆಲ್ರೆಡಿ ಒಂದು ಚಾನಲ್ ಇದೆ, ಆ ಸಬ್ಸ್ಕ್ರೈಬರಲ್ಲಿ ಆ ಚಾನಲಲ್ಲಿ 1500 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮಾನಿಟೈಸೇಷನ್ ಆನ್ ಆಗಿಲ್ಲ, ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂಥೇಳಿ ಅವರು ತಲೆ ಭಾಳ ಕೆಡ್ಸ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ನಿಮ್ಮ ಬೇರೆ ಚಾನಲ್ ಮಾಡಿಗೇಶಿಂದ ಇದೇನೋ ವೀಡಿಯೋ ಮಾಡ್ತಾಯಿದ್ದಾರೆ. ದಯವಿಟ್ಟು ಸ್ವಲ್ಪ ಅವರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನಮಸ್ತೆ.
ನಮ್ಮ ಹಸ್ಬೆಂಡ್ ಹೇಳಿದ್ರಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ.
ಏನು?
ನೋಡು.
ಯಾಕೆ? ಇಲ್ಲ, ಮಣಿ.
ಮತ್ತೆ ಹೆಂಗೆ ಮಾಡಿದೆ?
ನಡ್ಬರ್ಕ ನಿಂತ ಹೆಂಗ್?
ಬೇರೆದು ಹಾಕೊಂಡೇನ?
ನಾನು ನಿಮ್ಮ ಅವ್ವರ್ದಿತ್ತ ಹಾಕೊಂಡು ಮ್ಯಾಕಾಗ್ಯಾವ ಇಲ್ಲಿದ್ರು.
ಹ್ಞೂ, ಚಂದನ ಆತದಲ್ಲ ತಗ.
ಉತ್ಸವಲ್ಲ ಗಸನ ಮ್ಯಾಕಾಗ್ಯಾವ ಅವು, ಸ್ವಲ್ಪ ಕಳೆಕಾತದವು ಅವು, ಹಿಂಗಾಗ್ಯಾವ ಅವು.
ಚಂದನ ಆತದ ನಿನಗೆ.
ನೋಡಮ್ ಯಾವಾಗಾರ ಪೋಣಿಸಿಡಮ್.
ಎಷ್ಟು ಚಂದ ಇದ್ರು ನಂಗೆ ಆಟ.
ಈಗ ಬೇಸರ ಬಂತು ಸಾಕು. ಅರ್ಧ ಪೋಣಿಸಿನೇ ಅರ್ಧ ಉಳ್ದವ. ಏನು ಮಾಡ್ಲೇವ?